ಹಾಯ್ ಎಲ್ರಿಗೂ, welcome to our YouTube channel. ಏನಿದು ಫಸ್ಟಿಗೆ ತರಕಾರಿ ತೋರಿಸ್ತಿದ್ರು ಅಂತ ತಿಳ್ಕೊಬೇಡಿ. ನಮ್ಮ ಮನೇಲಿ ಇವತ್ತು ಹಬ್ಬ ಇರೋದ್ರಿಂದ ಫಸ್ಟ್ ತರಕಾರಿನೇ ಹೆಚ್ಚಿಟ್ಕೊಬಿಟ್ರೆ ಬೇರೆ ಕೆಲಸ ಎಲ್ಲ ಮಾಡ್ತಿರ್ಬೋದಲ್ಲ ಅನ್ನೋ ಉದ್ದೇಶಕ್ಕೆ ಫಸ್ಟೆಲ್ಲ ತರಕಾರಿನೇ ಹೆಚ್ಚಿಟ್ಕೊಳ್ತಾ ಇದ್ದೀನಿ ಸ್ನಾನ ಮಾಡಿಕೊಂಡು. ಅಂದರೆ ಏನು ಹಬ್ಬ ಅಂದರೆ ಈ ಗೌರಿ ಬರೋ ದಿನವೇ ಅಮ್ಮನ ಕಳಸ ಅಂತ ತರ್ತೀವಿ. ಅಂದರೆ ಈಗ ಜೇನು ಕಲ್ಲಮ್ಮಂಗೆ ನಡ್ಕೊಳೋರು ಜೇನು ಕಲ್ಲಮ್ಮ, ಏನಿಲ್ಲ ಬೆನ್ನಟ್ಟಿ ಗುತ್ತೆಮ್ಮಂಗೆ ನಡ್ಕೊಳ್ಳೋರು ಗುತ್ತೆಮ್ಮಗೆ ಇದನ್ನ ಅಮ್ಮನ ಕಳಸ ತರ್ತಾರೆ. ಅದೇ ರೀತಿ ನಮ್ಮ ನಾವು ಬೆನ್ನಟ್ಟಿ ನಡ್ಕೊಳ್ಳೋರು ಅದನ್ನು ಅಮ್ಮನ ಕಳಸ ತರ್ತೀವಿ. ಅದಕ್ಕೊಂದಿಷ್ಟು ಪೂಜೆ ಸಾಮಾನು ಅದು ಇದು ಬೇಕು ಅಂತೇಳಿ ಈಗ ಅಡುಗೆ ಒಂದು ಪ್ರಿಪೇರ್ ಮಾಡೋಕೆ ನಾನು ಹೋಗಿಲ್ಲ ಅನ್ನೋದು ಬಿಟ್ಟರೆ ಅದಿಷ್ಟು ತರಕಾರಿ ಎಲ್ಲ ಹೆಚ್ಚಿಕೊಟ್ಟು ನಾನು ಈ ಕಡೆ ಪೂಜೆ ಸಾಮಾನು ಮಾಡೋಕ್ಕಾಗಿ ಬಂದುಬಿಟ್ಟೆ. ಪಾಪ ನನ್ನ ಅಕ್ಕ ಎಲ್ಲ ಅಡುಗೆ ಮಾಡ್ತಾನೇ ಇದ್ಲು, ನಾನು ಆ ಕಡೆ ಹೋಗೋಕ್ಕೆ ಆಗಿಲ್ಲ, ಬರೀ ಪೂಜೆ ಸಾಮಾನು ಅಷ್ಟೇ ಮಾಡ್ತಕೊಂಡೆ. ಇವತ್ತಿನ ಹಬ್ಬಕ್ಕೆ ಈ ಹೂವೇ ಸ್ಪೆಷಲ್. ಅಂದರೆ ಇದನ್ನು ಗೌರಿ ಹೂವು ಅಂತ ಕರೀತಾರೆ. ನಾವು ಅಮ್ಮನ ಕಳಸ ತರ್ತೀವಲ್ಲ ಆ ದೇವರಿಗೆ ಇದೇ ಹೂವೇ ಮುಡಿಸ್ಬೇಕಂದ್ರೆ ಇನ್ನೂ ಎರಡು ಥರ ಹೂವಿದೆ, ತೋರಿಸ್ತೀನಿ ಒಂದು ಸೆಕೆಂಡ್. ಇದೊಂದು ಥರದ್ದು, ಇನ್ನೊಂದು ಥರದ್ದು ಗೌರಿ ಹೂವು ಅಂತ ಬರುತ್ತೆ, ಅದನ್ನು ಮುಡಿಸ್ಬೇಕು, ಅದನ್ನು ತೋರಿಸ್ತೀನಿ. Actually this is was so cute ಮಂಟಪ ನಮ್ಮ ಮನೇಲಿ. ನಮ್ಮನೆ ಗೃಹ ಪ್ರವೇಶಕ್ಕೆ ಯಾರೋ ನಮ್ಮ ರಿಲೇಷನ್ ಕೊಟ್ಟಿರೋವಂಥದ್ದು ಇದು ಗಿಫ್ಟಾಗಿ. ಇದರಲ್ಲಿ ದೇವ್ರ ಮಂಟಪ ಅಂದರೆ ಯಾವುದಕ್ಕಾದ್ರು ಕಳಸ ಇಡೋಕ್ಕಂತ ಯೂಸ್ ಮಾಡ್ಕೊತೀವಿ ನಾವು. ತುಂಬ ಚೆನ್ನಾಗಿದೆ ನೋಡೋಕ್ಕೆ. ಅಂದರೆ ಕ್ಯಾಮ್ರಾ ಜಸ್ಟಿಸ್ ಆಗ್ತೈತೆ ನನಗೆ ಗೊತ್ತಿಲ್ಲ, ಕ್ಯಾಮ್ರಾದಲ್ಲಿ ನಿಮಗೆ ಹೇಗೆ ಕಾಣಿಸ್ತಿದೆ ಅಂತ, ಬಟ್ ರಿಯಲಾಗಿ ತುಂಬ ಚೆನ್ನಾಗಿದೆ ಇದು. ಇದು ನಾನು ಬೀಸಣಿಗೆ ಅಂತೀವಿ. ಅಂದರೆ ಒಂದು ಒಂದು ಸೆಕೆಂಡ್ ಬಿಚ್ಚಿ ತೋರಿಸ್ತೀನಿ. ಈ ಟೈಪ್ ಬರುತ್ತೆ. ಇದನ್ನ ದೇವ್ರ ಹತ್ರ ಇಡ್ತೀವಿ, ಅಂದರೆ ಕಳಸ ತರ್ತೀವಲ್ಲ ಅದ್ರ ಒಳಗಡೆ ಇಡ್ತೀವಿ. ನೀವು ಇದಕ್ಕೆಲ್ಲ ಏನಂತ ಹೇಳ್ತೀರಿ ಅಂತ ಕಮೆಂಟ್ ಮಾಡಿ. ಅಂದರೆ ನಮ್ಮ ಕಡೆ ನಾವು ಬೀಸಣಿಗೆ ಅಂತೀವಿ, ಇದಕ್ಕೆ ಇನ್ನೂ ಬೇರೆ ಏನಾರು ಹೆಸರಿದೆಯಾ ನನಗೆ ಗೊತ್ತಿಲ್ಲ. ಏಯ್, ನಾನು ದೇವರೆಲ್ಲಿದೆ ಅಂತ ಹುಡುಕ್ತಾ ಇದ್ದೀನಿ, ಇವಳು ಇಲ್ಲಿ ತನ್ಕೊಂಡು ಆಡ್ತಾವಳೆ.
ಅದನ್ನೆಂತ ಕೆಲಿ ತಗೊಂಡೆ?
ಇಲ್ಲಿಗೆ ಅಂತ ತಗೊಂಬಂದಿಯ ದೇವ್ರನ್ನ?
ಆ ಒಳಗ್ ತಗೊಂಡೋಗ್ರಿ ಮಗ, ಚಾಮಿ ಎಲ್ಲೆಲ್ಲ ತರಬಾರ್ದು, ಹೋಗ್ ಮಗ.
ಹಾಂ, ಅಲ್ಲ ದೇವ್ರನ್ನ ಇಲ್ಲಿ ತಂದು ಇಟ್ಕೊಂತಾರ? ಹಾಂ, ನಾನು ಅಲ್ಲಿ ದೇವರು ಇಡೋಕ್ಕೆ ಇಲ್ಲಲ್ಲ ಮಂಟಪ ಅಂತ ಹುಡುಕ್ತಿದ್ದೀನಿ, ಇಲ್ಲಿ ತನ್ಕೊಂಡು ಆಟ ಆಡ್ತಿದ್ದಾಳೆ.
ಚಾಮಿ ಒಳಗ್ ತಗೊಂಡೋಗ್ ಮಗನೆ. ಹೋಗ್ ಮೊನ್ನೆ ಚಾಮಿ ಹೊಡಿತೈತ್, ಹೋಗ್ ಮಗ.
ಅಯ್ಯೋ ಬದವಳೆ, ಸಣ್ಣ ಕಾಲು.
ಈ ಸಲ ನಾವು ಈ ಹಬ್ಬನ ತುಂಬ ಬೇಗನೆ ಮಾಡಿದ್ವಿ. ಯಾಕಂದರೆ ನನ್ನ ಅಕ್ಕ ಪ್ರೆಗ್ನೆನ್ಸಿ ಇರೋದ್ರಿಂದ ಡೆಲಿವರಿ ಆಗಿಬಿಟ್ರೆ ಈ ಹಬ್ಬನೂ ಸಿಗಲ್ಲ, ಮಾಡೋಕ್ಕಾಗಲ್ಲ ಅನ್ನೋ ಉದ್ದೇಶಕ್ಕೆ ಬೇಗ ಮಾಡಿದ್ವಿ. ಅಂದರೆ ಡೆಲಿವರಿ ಲೇಟಾಗೇ ಆಯಿತು, ಬಟ್ ಅವಾಗ ಗೊತ್ತಿರಲಿಲ್ಲಲ್ಲ, ಬೇಗ ಆಗ್ಬೋದು ಅನ್ನೋ ಉದ್ದೇಶಕ್ಕೋಸ್ಕರ ಹಬ್ಬ ಬೇಗ ಮಾಡ್ಕೊಬಿಡೋಣ ಅಂತೇಳಿ ನಾವು ಸ್ವಲ್ಪ ಒಂದು ಮೂರು ನಾಲ್ಕು ದಿನ ಗೌರಿ ಬರೋಕ್ಕಿಂತ ಮುಂಚೆನೇ ಒಂದು ನಾಲ್ಕು ದಿನ ಮುಂಚೆನೇ ಮಾಡಿದ್ವಿ. ಅಂದರೆ ಶುಕ್ರವಾರ ಬಿಟ್ಟರೆ ಮಂಗಳವಾರ ಮಾತ್ರ, ಎರಡು ಎರಡು ವಾರದಲ್ಲಿ ಮಾತ್ರ ಮಾಡೋಕ್ಕೆ ಸಾಧ್ಯ ಈ ಹಬ್ಬನ. ಹಾಗಾಗಿ ನಾವು ನಾವೇ ಸ್ವಲ್ಪ ಫಸ್ಟ್ ಬೇಗ ಮಾಡಿದ್ವಿ ನಮ್ಮ ಮನೇಲಿ. ನೆಕ್ಸ್ಟ್ ಎಲ್ಲ ನಮ್ಮ ಇವ್ರು ಡೆಲಿವರಿ ಆಗಿಲ್ಲ, ಹಾಗಾಗಿ ಅವ್ರಿಗೆ ಹಬ್ಬ ಮಾಡೋಕ್ಕೆ ಸಿಕ್ತು. ನಮ್ಮ ದೊಡ್ಡಪ್ಪರ ಮನೇಲೆಲ್ಲ ನೆಕ್ಸ್ಟ್ ಶುಕ್ರವಾರ ಮಾಡಿದ್ರು, ನಾವು ಮಂಗಳವಾರ ಮಾಡಿದ್ವಿ. ಇನ್ನೊಂದು ವಿಷಯ ಏನಂದರೆ, ನಾನು ಅವಾಗ ಒಂದು ಫಸ್ಟಿಗೆ ತೋರಿಸಿದ್ನಲ್ಲ ಕಳಸಕ್ಕಿಡೋದು ಬೀಸಣಿಕೆ ಅಂತೇಳಿ ಒಂದು ತೋರಿಸಿದ್ನಲ್ಲ ರೈನ್ಬೋ ಕಲರಿಂದು, ಅದನ್ನು ಆ್ಯಕ್ಚುಲಿ ಇದು ಇಲ್ಲಿ ಇಡಬೇಕಿತ್ತು, ಕೊಡಪಾನದ ಮೇಲೆ ಇಡಬೇಕಿತ್ತು. ಕೆಲಸದ ಇದರಲ್ಲಿ ನೆನಪೇ ಇಲ್ಲ. ಅಂದರೆ ಆ ಕಡೆ ಪೂಜೆ ಸಾಮಾನು ಜೊತೆಗೆ ಇಟ್ಟಿದ್ದೀವಿ, ಅಪ್ಪಾಜಿ ಅದನ್ನು ನೋಡಿಲ್ಲ, ಅವರಿಗೂ ಮರ್ತೋಗಿದೆ. ನೆಕ್ಸ್ಟ್ ನಾವು ನೋಡಿಲ್ಲ, ನಮ್ಮ ಪೂಜೆ ಎಲ್ಲ ಆದಮೇಲೆ ಆಮೇಲೆ ಇಟ್ವಿ. ಆಮೇಲೆ ಇಟ್ಟರೂ ವೀಡಿಯೋ ಮಾಡ್ಕೊಂಡಿಲ್ಲ ಅಷ್ಟೇ, ಮರ್ತೇ ಹೋಗ್ಬಿಟ್ಟಿದೆ. ಕೆಲವೊಂದು ಟೈಮ್ ಹೆಂಗಾಗುತ್ತೆ ಅಂದರೆ ಕೆಲಸ ಇದ್ದಾಗ ಯಾವುದೂ ನೆನಪಿರೋದಿಲ್ಲ. ಒಟ್ಟು ಕ್ಯಾಪ್ಚರ್ ಮಾಡ್ಕೋಬೇಕು, ಎಲ್ಲರೂ ಒಂದು ಮೂಮೆಂಟಿಗೆ ಬೇಕನ್ನೋ ಉದ್ದೇಶಕ್ಕೆಲ್ಲ ಚುಚೂರು ಚುಚೂರು ಅವಾಗವಾಗ ಏನು ಸಿಕ್ಕಿದೆ ಅವಾಗ ಅಷ್ಟೇ ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡಿದ್ದೀವಿ. ಇನ್ನು ಅಡುಗೆ ಮಾಡಿರೋ ವೀಡಿಯೋ ಅಂತೂ ಒಂದು ಸ್ವಲ್ಪನೂ ಹಿಡ್ದಿಲ್ಲ, ಅಂದರೆ ನೆನಪೇ ಇಲ್ಲ. ಕೆಲಸ ಹಬ್ಬ ಅಂದಮೇಲೆ ಕೆಲಸ ತುಂಬ ಇರುತ್ತಲ್ಲ, ಗೊತ್ತಿರುತ್ತಲ್ಲ, ಒಂದು ವೀಡಿಯೋನೂ ಹಿಡಿಯೋಕ್ಕಾಗಿಲ್ಲ. ಜಸ್ಟ್ ಪೂಜೆ ಮಾಡೋದಷ್ಟೇ ವೀಡಿಯೋ ಮಾಡೋಕ್ಕೆ ಸಾಧ್ಯ ಆಯಿತು.
ಕುಡಿ.
ಇದ್ರ ತರ ಮಾತಾಡ್ಬೇಕಾರೆ ನನ್ ಮಗಳೇ ಎಷ್ಟು ಮಾತಾಡ್ತೈತ.
ಹಾ, ತಕ್ಕ ಕುಡಿ, ತಕ್ಕ ಕುಡಿ.
ಮಗ ಅದು ಬಳೆ ಮಾಡಪ್ಪ.
ಹಾ, ತೋಟಕ್ಕೆ ಹಾಕಿ ತಗ. ಹಾಕ್ಯ ಹಾಕ್ಯ. ಏನ್ ಬೇಕು ಹೇಳು?
ನಿಂಗೆ ಎಂತ ಬೇಕು ಮಗ?
ಅದು ತೀರ್ಥವಾಗ ದೇವ್ರ ಪೂಜೆ ಆಗಲ್ಲ, ಇನ್ನು ಕುಡಿಯಂಗಿಲ್ಲ, ಚಾಮಿ ಹೊಡಿತೈತಿ.
ಕುಡಿಯಂಗಿಲ್ಲ ಅದು, ದೇವ್ರ ಪೂಜೆ ಆಗ್ಬೇಕು.
ಏನ್ ಮಾಡ್ತೈತೆ ಹೇಳು?
ಏನ್ ಮಾಡ್ತೈತೆ ಆಮೆ?
ಏನ್ ಮಾಡ್ತೈತೆ ಅಲ್ಲ ಇಲ್ಲೋಡ ಹೇಳ.
ಒಂದೇ ಒಂದು ಎಡೆ ಹಾಕ್ತೀನಿ.
ಹಾಕಿ ಹಾಕಿ ಹೋಗು ಬಾ, ಹಾಕ್ತೀನಿ ಬಾ. ಅಜಯ್, ಅಲ್ಲಿ ಒಂಚೂರು ತೀರ್ಥ ಹಾಕ್ರಿ ಹೇಳ್ತಾಳೆ.
ಇನ್ನೇನು
ಈ ಕಡೆ ನೋಡ್ ಮಗ ಒಂಚೂರು. ಇಲ್ಲಡ ಈ ನೆಗೆಡ
ನಾನು ಒಂದು ಎಡೆ ಹಾಕ್ತೀನಿ, ಏನಕ್ಕೆ ಕೈ ಬ
ಲಾಸ್ಟ್ ಪೂಜೆ ಮಾಡೆ.
ಇವನ ಈ ಕಡೆ ಸರ್ಸ್ಬಿಟ್ಟು ಒಂದೇ ಎಡೆ ಹಾಕ್ಬೇಕು
ಮಗ ಅಮ್ಮ ಗುದುದ್ದ ಬೀಳು ಮಗನೇ.
ಹ್ಮ್
ಅಂತಿಲ್ಲ.
ಇಬ್ಬ
ಅಲ್ಲಿ ಮೂರು ಎಡೆ ಹಾಕಿ, ಒಂದು ಅಮ್ಮಗಾಯ್ತು, ಒಂದು ಇಡ್ಬಿಲಿಗಾಯ್ತು.
ಹಾಕಿ ತೆಗಿಬೇಡ, ಲೂಸ್ ಆಗುತ್ತೆ, ಪದೇ ಪದೇ ಮುಟ್ಟಬೇಡ.
ಸ್ವಾಮಿ ಕೈ ಮುಕ್ಕೊಂಡು ಓದ್ತೈತೆ, ಎಲ್ಲ ಓದ್ತೈತೆ, ಎಲ್ಲ ಓದ್ತೈತೆ. ನನ್ನ ಮಗನ ಥರ ಎಲ್ಲಿ ತಂದಿದ್ಲು ಇದನ್ನ, ಇಷ್ಟು ತಂದಿದ್ದು
ಆ ಹಣಕಾಯಿ ಈ ಕಡೆ ಸರ್ಸಿದ.
ಹಣ್ಕ ಕೈ.
ಅಡುಗೆ ಮಾಡೋದಂತೂ ವೀಡಿಯೋ ಮಾಡಿಲ್ಲ, ಮಾಡಿದ್ದನ್ನ ತೋರಿಸ್ತೀನಿ. ಪಾಯಸ, ಕಾಯಿ ಹಾಲು, ಹೋಳಿಗೆ, ಕೋಸಂಬರಿ, ಪಲ್ಯ ಪಲ್ಯ ಬೀಟ್ರೂಟ್ ಪಲ್ಯ, ಪುಳಿಯೋಗರೆ, ಸಾಂಬಾರು, ಅನ್ನ.
ಏ ಬಾರಿ, ಒಂದು ಸೆಲ್ಫಿ ತಕ್ಕಾಣ.
ಹಾ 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 ನೋಡಿ ನೋಡಿ ನೋಡಿ, ಎಷ್ಟೊತ್ತಿಗೆ ಬಂದಿದ್ದಾಳೆ ಕೇಳಿ. ಒಂದು ಹಬ್ಬಕ್ಕೆ ಕರೆದ್ರೆ ಹಬ್ಬ ಮಾಡಕ್ ಬಾರೆ ಅಂದ್ರೆ.
ಹಾ, ನನ್ನ ಮಗಳಿಗೆ ಚೂಯಿ ಕಳ್ಕೊಳಕ್ ಹೋಗಿದ್ದೆ.
ಹಾ, ಎಷ್ಟೊತ್ತಿಗೆ ಬಂದೆ ಹೇಳು?
ಹನ್ನೆರಡು ಗಂಟೆ.
ಹಾಂ ಹಾಂ, ಏನಡ್ಡಿಯ
ನಾ ಇಕ್ಕಿದಿಂತಾನೆ ಏನು ಮಾಡ್ಲಾ ಅಂದ್ರು. ನಾ ವಿಡಿಯೋ
ಸಮ್ಮ ಉಂಡ್ಲು, ಸಮ್ಮ ಉಂಡ್ಲು, ಸಮ್ಮ ಉಂಡು ಈಗ ಹೊರಟಾಳೆ.
ಬಂದ ಮೇಲೆ ಎಲ್ಲರೂ ತಿಂದೇ ತಿಂತಾರೆ, ಮಾಡಿದ್ದೆ ತಿನ್ನಕ್ಕೆ ಅಂತ ಸಮ್ಮ ಬಾರಿಸ್ಕೊಂಡಿದ್ದೀನಿ.
ಈಗ ಅರ್ಜೆಂಟ್ ಅರ್ಜೆಂಟ್ ಈಗ ಎಲ್ಲಿಗೆ ಹೋಗ್ಬೇಕು ಹೇಳು?
ಈಗ ಒಂದು ಸೆಲ್ಫಿ ತಗೋಬೇಕು, ಮನೆಗೆ ಹೋಗ್ಬೇಕು.
ಸೆಲ್ಫಿ ತಗೊಂಡು ಈಗ ಮನೆಗೆ ಹೊಡೋಗ್ಬೇಕು. ಹ್ಞೂ.
ಹಾ.
ಆಟ ಹಾಕು ಹಾಕು. ಔಟ್ ಔಟ್ ಪಾಪು, ಔಟ್.
ಕೊಡು ಕೊಡು ಕೊಡು, ಆಂಟಿ ಕೊಡು, ಆಂಟಿ ಕೊಡು. ಕೊಡು ಕೊಡು ಕೊಡು, ಇಲ್ಲಿ ಕೊಡ.
ಇಲ್ಲಿ ಕೊಡೆ.
ಹಿಡ್ಕೊ, ಹಿಡ್ಕೊ, ಹಿಡ್ಕೊ.
ನಂಗೆ ಕೊಡೆ, ನಂಗೆ ಕೊಡೆ ಅಕ್ಕ, ನೀನು ಕೈ ನಾನು ನಂಗೆ ನಂಗೆ ಕೊಡೆ.
ಕೊಡು, ಆಂಟಿ ಕೊಡು, ಆಂಟಿ ಕೊಡು. ಇಲ್ಲ, ನಂಗೆ ಕೊಡು, ನಂಗೆ ಕೊಡು. ಅವಳು ಎಳ್ಕೊ ಬರ್ತಾರೆ. ಹಾ, ಕೊಡು.
ನೀ ಕಾಣಲ್ಲ.
ಕೊಡು ಕೊಡು. ಹತ್ರ ಇಲ್ಲ, ದೂರ ಜಾಣೆ ಜಾಣೆ.
ಆತಾ.
Yeah.